ರಾಜಕೀಯ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಮಾಜಕ್ಕೆ ಸೀಮಿತ ಆಗದೆ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ
ಯಡಿಯೂರಪ್ಪನವರು ಒಂದು ಜಾತಿಗೆ ಸೀಮಿತವಾದವರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಭಾವಿಸಿ ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯ ಆಗಬೇಕು ಅಂತ ಯೋಚನೆ ಮಾಡಿ ಹೋರಾಟವನ್ನು ಮಾಡಿದರು.
ಯಾವುದೋ ಒಂದು ಪ್ರದೇಶಕ್ಕೆ, ಒಂದು ಸಮುದಾಯಕ್ಕೆ ಸೀಮಿತ ಆಗದೆ ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಅವರ ಆಡಳಿತಾವಧಿಯಲ್ಲಿ ನಡೆದಿದ್ದನ್ನು ನಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ನೋಡಿದ್ದೇವೆ.
ಯಾವುದೇ ಸರ್ಕಾರ ನಿದ್ದೆ ಮಾಡ್ತಿರುವಂತ ಪರಿಸ್ಥಿತಿ ನಿರ್ಮಾಣ ಮಾಡುವಂತ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಯಡಿಯೂರಪ್ಪರಿಗೆ ಮಾತ್ರ.
ಬೀದರ್ನಿಂದ ಹಿಡಿದು ಚಾಮರಾಜ ನಗರದ ತನಕ ನೂರಾರು ಮಠ ಮಂದಿರಗಳಿಗೆ ಅನುದಾನ ಕೊಟ್ಟಿದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರು ಇವತ್ತು.
ಕರ್ನಾಟಕ ರಾಜ್ಯದಲ್ಲಿ ಕಡು ಬಡವರನ್ನು ಉದ್ಧಾರ ಮಾಡಲಿಕ್ಕೆ ಯಾರಾದ್ರೂ ಒಬ್ಬನೇ ಒಬ್ಬ ಮುಖ್ಯಮಂತ್ರಿ ಅಂತ ಯಾರು ಅಂತ ಕೇಳಿದ್ರೆ ಮುಂದಿನ ಜನಾಂಗ ಕೂಡ ಹೇಳುತ್ತೆ ಯಡಿಯೂರಪ್ಪ, ಯಡಿಯೂರಪ್ಪ, ಯಡಿಯೂರಪ್ಪ ಅಂತ.
ನಾನು ಒಂದು ಒಂದೂವರೆ ತಿಂಗಳಲ್ಲಿ ಉತ್ತರ ಭಾರತ ಯಾತ್ರೆಯಲ್ಲಿರುವಾಗ ಯಡಿಯೂರಪ್ಪ ಕೈಸ is the great leader ಅಂತ ಇರ್ತದೆ. ಅದು ಜಾರ್ಖಂಡ್ ಇರ್ಬೋದು, ಒಡಿಶಾ ಇರ್ಬೋದು, ಬಿಹಾರ ಇರ್ಬೋದು, ರಾಜಸ್ಥಾನ ಇರ್ಬೋದು.
ಅದಕ್ಕೆ ನಾನು ಹೇಳಿದೆ, ನಮ್ಮ ಪ್ರಾಂತ್ಯದಲ್ಲಿ ಏನಾದ್ರು ಮೋದಿಜಿ ಅವರಿಗೆ ಹೋಲಿಕೆ ಕೊಡೋ ಕೆಲಸ ಏನಾದ್ರು ಮಾಡಿದ್ರೆ ಅವರ ರಾಜಕೀಯ ತಪಸ್ಸು ಹೇಳಬೇಕು. ಇವತ್ತು ಅಮಿತ್ ಶಾ ಬಿಟ್ಟು, ಸಂತೋಷ್ ಜಿ ಬಿಟ್ಟು, ಮೋದಿಜಿ ಬಿಟ್ಟು ನೆಕ್ಸ್ಟ್ ಜಾಗ ಏನಾರಿದ್ರೆ ಅದು ಯಡಿಯೂರಪ್ಪನವರು ಕೂತ್ಕೊಳ್ಳೋ ಜಾಗ.
ಯಡಿಯೂರಪ್ಪ ಒಂದು ವ್ಯಕ್ತಿ ಅಲ್ಲ, ಅದೊಂದು ದಿವ್ಯ ಶಕ್ತಿ ಅಂತ ಹೇಳ್ಬೋದು.